ಎಲ್ಲರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ. ಇಂದು ಗಾಯಕರಾದ ಬಾಳು ಬೆಳಗುಂದಿ ಹಾಗೂ ಡೈಮಂಡ್ ಕ್ವೀನ್ ಮಾಲಾಶ್ರೀ ಅವರ ಆ ಮದುವೆಯು ಅತಿ ವಿಜೃಂಭಣೆಯಿಂದ ನೆರವೇರಿರುವಂಥದ್ದು. ಈ ಒಂದು ಕಾರ್ಯಕ್ರಮಕ್ಕೆ ಬಾಳು ಬೆಳಗುಂದಿ ಹಾಗೂ ಡೈಮಂಡ್ ಕ್ವೀನ್ ಮಾಲಾಶ್ರೀ ಅವರ ಬಂಧುಗಳು ಹಾಗೂ ಆಪ್ತ ಮಿತ್ರರು ಆ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದು ಮದುವೆಯು ಭರ್ಜರಿಯಾಗಿ ನಡೆದಿದೆ. ಈ ಒಂದು ಮದುವೆಯ ಕಾರ್ಯಕ್ರಮಕ್ಕೆ ಜಾನಪದದಲ್ಲಿ ಹವಾ ಎಬ್ಬಿಸಿರುವ ವಾಟಿಕಾ ಶಾಂಪೂ ಹಾಡಿನ ಖ್ಯಾತಿಯ ಉತ್ತರ ಕರ್ನಾಟಕದ ಜಾನಪದ ಗಾಯಕ ಮುತ್ತು ಎಸ್ ಹಳ್ಯಾಳ್ ಅವರು ಕೂಡ ಭಾಗವಹಿಸಿದ್ರು. ಅಷ್ಟೇ ಅಲ್ಲದೆ ಆ, ಮತ್ತೊಬ್ಬ ಗಾಯಕರಾದ ಶ್ರಾವಣ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದು ಹೊಸ ನವ ಜೋಡಿಗಳಿಗೆ ಆ, ಶುಭ ಹಾರೈಕೆಯನ್ನ ಹಾರೈಸಿದ್ದಾರೆ. ವೀಕ್ಷಕರೇ, ಇದರ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಪ್ರಿಯ ವೀಕ್ಷಕರೇ.